ಅದು ಉತ್ಸಾಹದ ಪ್ರತೀಕ. ಪೀಳಿಗೆಯವರೆಗೆ ಸಿರುಗುಪ್ಪದ ಕೆಂಪು ಮೆಣಸಿನಕಾಯಿ ಬೆಳೆಗಳು ರಾಜ್ಯದಾದ್ಯಂತ ಬಣ್ಣ ಮತ್ತು ಉಳಿಮೆಗಾಗಿ ಪ್ರಸಿದ್ಧವಾಗಿವೆ. ಆದರೆ ಹಲವಾರು ಬಾರಿ ಆ ಮಸಾಲೆಯ ನಿಜವಾದ ಮೌಲ್ಯವು ತೋಟದ ಗೇಟಿನಿಂದ ತಟ್ಟೆಯವರೆಗೆ ಕಳೆದುಹೋಗುತ್ತಿತ್ತು. ಇಂದು ಬಳ್ಳಾರಿ ಕೇವಲ ಮೆಣಸಿನಕಾಯಿ ಬೆಳೆಸುವುದಿಲ್ಲ, ಅದು ಮಸಾಲಾ ವ್ಯಾಪಾರವನ್ನು ತನ್ನದಾಗಿಸಿಕೊಂಡಿದೆ. ಆಧುನಿಕ ಕೃಷಿ ಸಂಸ್ಕರಣಾ ಕೇಂದ್ರವು ಕಚ್ಚಾ ಮೆಣಸಿನಕಾಯಿಯನ್ನು ಅಂತಾರಾಷ್ಟ್ರೀಯ ಗುಣಮಟ್ಟದ ನಿಯಂತ್ರಣದೊಂದಿಗೆ ಪ್ರೀಮಿಯಂ ಪುಡಿ ಮತ್ತು ಫ್ಲೇಕ್ಸ್ಗಳಾಗಿ ಪರಿವರ್ತಿಸುತ್ತಿದೆ. ಈ ಭಾರಿ ಅಭಿವೃದ್ಧಿ ಶಕ್ತಿಶಾಲಿ ಸಹಭಾಗಿತ್ವದ ಫಲಿತಾಂಶ. ಈ ಯೋಜನೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್, ಮಾನ್ಯ ಕೇಂದ್ರ ಹಣಕಾಸು ಮತ್ತು ಕಾರ್ಪೊರೇಟ್ ವ್ಯವಹಾರಗಳ ಸಚಿವರ MPLADS ಯೋಜನೆಯ ಅಡಿಯಲ್ಲಿ ರೂಪುಗೊಂಡಿದೆ.
ಮೆಣಸಿನಕಾಯಿ ನಮ್ಮ ಬಳ್ಳಾರಿಯಲ್ಲಿ ಸುಮಾರು 40,000 ಎಕರೆ. ನಾವು ಇಲ್ಲಿಂದ 220 ಕಿಲೋಮೀಟರ್ ದೂರದಲ್ಲಿರುವಂಥ ಬ್ಯಾಡಗಿ, ಹಾವೇರಿ ಈ ಮಾರುಕಟ್ಟೆ ಹೋಗಬೇಕಾದರೆ ರೈತನಿಗೆ ಒಂದು ಕ್ವಿಂಟಾಲಿಗೆ 320 ರೂಪಾಯಿಯಿಂದ 380 ರೂಪಾಯಿ ಖರ್ಚು ಬರುತ್ತದೆ. ಆದ ಕಾರಣ ನಮ್ಮ ಒಂದು ಕೇಂದ್ರ ಸರ್ಕಾರದ ವತಿಯಿಂದ ನಮ್ಮ ಬಳ್ಳಾರಿ ಜಿಲ್ಲೆಗೆ ಚಿಲ್ಲಿ ಪ್ರೊಸೆಸಿಂಗ್ ಯೂನಿಟ್ 2 ಕೋಟಿ 63 ಲಕ್ಷ, ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಮೇಡಮ್ ವಿತ್ತ ಸಚಿವರು ಈ ಒಂದು ಬಳ್ಳಾರಿಗೆ ಒಂದು ಪ್ರಾಜೆಕ್ಟನ್ನು ಕೊಟ್ಟಿದ್ದಾರೆ. ನೇರವಾಗಿ ರೈತರೇ ನಡೆಸುವಂಥ ಈ ಸಿದ್ಧಗಂಗಾ ಶ್ರೀ ರೈತ ಉತ್ಪಾದಕರ ಸಂಸ್ಥೆ ನಡೆಸುವಂಥ ರೈತರು ರೈತರೇ ಆಗಿರುವುದರಿಂದ ರೈತರಿಗೆ ನೇರವಾಗಿ ಲಾಭಾಂಶ ಹೋಗುತ್ತದೆ.
ಈ ಕೇಂದ್ರವು ಮಾರಾಟವಾಗುವ ಪ್ರತಿಯೊಂದು ಚಿಟಿಕೆ ಮೆಣಸಿನಕಾಯಿಯೂ ಶುದ್ಧ ಬಳ್ಳಾರಿ ಗುಣಮಟ್ಟದದ್ದೇ ಎಂಬುದನ್ನು ಖಚಿತಪಡಿಸುತ್ತದೆ. ಸಿರುಗುಪ್ಪದಿಂದ ಭಾರತ ಮತ್ತು ಜಗತ್ತಿನ ತಟ್ಟೆಗಳಿಗೆ ಬಳ್ಳಾರಿಯ ರೈತರು ಇನ್ನು ಕೇವಲ ಬೆಳೆಗಾರರಲ್ಲ, ಅವರು ಉದ್ಯಮಿಗಳು. ತಮ್ಮ ಬೆಳೆಗೆ ತಕ್ಕ ಮಾರುಕಟ್ಟೆ ಬೆಲೆಯನ್ನು ಈಗ ಪಡೆಯುತ್ತಿದ್ದಾರೆ. ಇದು ನಿಜವಾದ ಯಶಸ್ಸಿನ ಮಸಾಲೆ.